ಗೆಳೆಯರೇ ನಮಸ್ಕಾರ. ಈ ಕಥೆಯನ್ನು ನೀವು ಖಂಡಿತ ಕೇಳಲೇಬೇಕು, ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಎಂತೆಂಥ ವ್ಯಕ್ತಿಗಳಿರುತ್ತಾರೆ ಅಂತ ತಿಳಿದುಕೊಳ್ಳುವುದು ಅತ್ಯಗತ್ಯ. ಒಬ್ಬ ನಕಲಿ ಬಾಬಾ ಹದಿಮೂರು ವರ್ಷದ ಹುಡುಗಿಯನ್ನು ಮಹಾಕುಂಭದಲ್ಲಿ ತನ್ನೊಂದಿಗೆ ಕರೆದುಕೊಂಡು ಹೋಗುತ್ತಿದ್ದ. ಆ ಬಾಬಾ ಹುಡುಗಿಯನ್ನು ಏನು ಮಾಡ್ದ ಎಂದು ನಿಮಗೆ ಗೊತ್ತಾದರೆ ನಿಮ್ಮ ರೋಮಗಳು ಎದ್ದು ನಿಲ್ಲುತ್ತವೆ. ಸಾಧು ಬಾಬಾ ಎಂದು ನಂಬಿದ ಆ ಹುಡುಗಿಯ ಗತಿ ಏನಾಯಿತು? ಸ್ವಲ್ಪ ಯಾಮಾರಿದರೂ ಜೀವನವೇ ಅಂತ್ಯಗೊಳ್ಳುತ್ತದೆ ಅನ್ನೋದಕ್ಕೆ ಉದಾಹರಣೆಯಾಗಿ ಈ ವಿಡಿಯೋ ಸಾಗುತ್ತದೆ. ಅದಕ್ಕಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಏಕೆಂದರೆ ಅರ್ಧಂಬರ್ಧ ಕತೆ ಯಾವಾಗಲೂ ಅರ್ಧಂಬರ್ಧ ಜ್ಞಾನವನ್ನು ನೀಡುತ್ತದೆ. ಅದು ಒಂದು ಸುಂದರ ಹಳ್ಳಿ. ಬೆಳಗಿನ ಜಾವದ ಹಿಮದಿಂದ ಕೂಡಿತ್ತು. ಬೆಳಿಗ್ಗೆ ಜನರು ದೇವಸ್ಥಾನಕ್ಕೆ ಹೋಗುತ್ತಿದ್ದರು. ಅದೇ ಹಳ್ಳಿಯ ಒಂದು ಮನೆಯಲ್ಲಿ ಹದಿಮೂರು ವರ್ಷದ ವನ್ಯ ತನ್ನ ತಂದೆ ತಾಯಿಯ ಜೊತೆ ಜಗಳವಾಡುತ್ತಾ, ನನಗೆ ಸೈಕಲ್ ಬೇಕು, ನನ್ನ ಎಲ್ಲಾ ಗೆಳತಿಯರ ಬಳಿ ಸೈಕಲ್ ಇದೆ, ನನಗೂ ಕೊಡಿಸಿ ಎಂದು ಹಠ ಮಾಡುತ್ತಿದ್ದಳು. ವನ್ಯಾಳ ತಂದೆ ಒಬ್ಬ ಸಾಮಾನ್ಯ ರೈತನಾಗಿದ್ದ. ಬೇಸಾಯದಿಂದ ಬಂದ ಹಣದಿಂದ ಆತನ ಸಂಸಾರ ತೂಗುತ್ತಿತ್ತು. ಮಗಳ ಹಠದಿಂದ ಆತ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು, ಮಗಳೇ, ನನ್ನ ಬಳಿ ಈಗ ಹಣವಿಲ್ಲ, ಸ್ವಲ್ಪ ದಿನಗಳ ನಂತರ ಸೈಕಲ್ ಕೊಡಿಸುತ್ತೇನೆ ಎಂದನು. ಆದರೆ ವನ್ಯ ನನಗೆ ಈಗಲೇ ಬೇಕು ಎಂದು ಹಠ ಹಿಡಿದಾಗ ಅವಳ ತಾಯಿ ಕೂಡ ಅರ್ಥ ಮಾಡಿಸಲು ಪ್ರಯತ್ನಪಟ್ಟಳು. ಆದರೆ ವನ್ಯ ಏನನ್ನೂ ಕೇಳಲು ಸಿದ್ಧವಿರಲಿಲ್ಲ. ಅವಳ ಮುಗ್ಧ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಅಳಲು ಪ್ರಾರಂಭಿಸಿದಳು, ಕಿರುಚಾಡಲು ಪ್ರಾರಂಭಿಸಿದಳು. ಅವಳ ಧ್ವನಿ ಇಡೀ ಮನೆಯ ತುಂಬಾ ಪ್ರತಿಧ್ವನಿಸಲು ಪ್ರಾರಂಭಿಸಿತು. ಕೋಪಗೊಂಡ ಆಕೆಯ ತಂದೆ ಅವಳನ್ನು ಬೈದು, ಸುಮ್ನಿರು ವನ್ಯ, ಇಷ್ಟು ಸಣ್ಣ ವಿಷಯಕ್ಕೆ ಅಳುವುದು ಸರಿಯಲ್ಲ, ನಿನ್ನ ಕೋಣೆಗೆ ಹೋಗಿ ಓದ್ಕು ಎಂದು ಗದರಿಸಿದನು. ವನ್ಯ ಜೋರಾಗಿ ಅಳುತ್ತಾ ತನ್ನ ಕೋಣೆಗೆ ಹೋಗಿ, ನನ್ನ ತಂದೆ ತಾಯಿಗೆ ನನ್ಮೇಲೆ ಪ್ರೀತಿ ಇಲ್ಲ, ಕೇವಲ ಒಂದು ಸೈಕಲನ್ನೇ ತಂದು ಕೊಡುತ್ತಿಲ್ಲ ಅಂದರೆ ನನ್ನ ಮೇಲೆ ಅಕ್ಕರೆ ಇಲ್ಲ ಎಂದು ತಿಳಿದುಕೊಂಡು ಮನೆಯಿಂದ ಎಲ್ಲಾದರೂ ದೂರ ಹೋಗೋಣ ಎಂದು ನಿರ್ಧಾರ ಮಾಡಿದಳು. ನಿಧಾನವಾಗಿ ರಾತ್ರಿಯಾಯಿತು. ಆದರೆ ವನ್ಯ ಮನಸ್ಸಿನಲ್ಲಿ ಸಮಾಧಾನವಿರಲಿಲ್ಲ. ಕಣ್ಣೀರು ಅವಳ ಕೆನ್ನೆಗಳ ಮೇಲೆ ಒಣಗಿತ್ತು. ಅವಳು ಎದ್ದು ಕಿಟಕಿಯ ಬಳಿ ಹೋದಳು. ಕಿಟಕಿ ಸ್ವಲ್ಪ ತೆರೆದಿತ್ತು. ಹೊರಗೆ ಬೆಳದಿಂಗಳು ಚೆಲ್ಲಿತ್ತು. ವನ್ಯ ಏನನ್ನು ಯೋಚಿಸದೆ ಕಿಟಕಿಯಿಂದ ಹೊರಗೆ ಹಾರಿ ಮನೆಯಿಂದ ದೂರ ಹೋಗಲು ಪ್ರಾರಂಭಿಸಿದಳು. ಚಳಿಯ ರಾತ್ರಿಯಲ್ಲಿ ಬರಿಗಾಲಿನಲ್ಲಿ ಕಣ್ಣೀರು ತುಂಬಿದ ಕಣ್ಣುಗಳಿಂದ ವನ್ಯ ಬೀದಿಗಳಲ್ಲಿ ಅಲೆದಾಡುತ್ತಿದ್ದಾಳೆ. ಎಲ್ಲಿಗೆ ಹೋಗಬೇಕೆಂದು ಗೊತ್ತಿಲ್ಲ, ಯಾವ ದಾರಿ ಎಂದು ಅರ್ಥವಾಗುತ್ತಿಲ್ಲ. ಹೀಗಾಗಿ ತನ್ನ ಗೆಳತಿ ಪ್ರೇಮ ಮನೆಗೆ ಹೋಗಲು ನಿರ್ಧರಿಸಿದಳು. ವನ್ಯ ಪ್ರೇಮ ಮನೆಗೆ ಹೋಗಲು ಹೆಜ್ಜೆಗಳನ್ನು ಹಾಕುತ್ತಿದ್ದಾಗ ಒಂದು ಮೂಲೆಯಲ್ಲಿ ಕುಳಿತಿದ್ದ ಒಬ್ಬ ಡೋಂಗಿ ಬಾಬಾ ಅವಳನ್ನು ನೋಡಿದನು. ವನ್ಯಾಳನ್ನು ನೋಡಿದ ತಕ್ಷಣ ಅವನು ನಸುನಕ್ಕಿದ. ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ಕುತಂತ್ರದ ಹೊಳಪು ಮೂಡಿತ್ತು. ಮಧುರವಾದ ಧ್ವನಿಯಲ್ಲಿ, ಮಗಳೇ, ಈ ನಡುರಾತ್ರಿಯಲ್ಲಿ ಒಬ್ಬಂಟಿಯಾಗಿ ಏನು ಮಾಡುತ್ತಿದ್ದೀಯಾ ಎಂದು ಕೇಳ್ದ. ವನ್ಯ ಕಣ್ಣೀರು ಒರೆಸಿಕೊಳ್ಳುತ್ತಾ, ನನ್ನನ್ನು ಮನೆಯಲ್ಲಿ ಯಾರೂ ಪ್ರೀತಿಸುವುದಿಲ್ಲ, ನನಗೆ ಸೈಕಲ್ ಬೇಕಿತ್ತು, ಆದರೆ ಅಪ್ಪ ಅಮ್ಮ ನನ್ನನ್ನು ಬೈದು ಕೋಣೆಯಲ್ಲಿ ಕೂಡಿ ಹಾಕಿದರು ಎಂದಳು. ಆಗ ನಕಲಿ ಬಾಬಾ ಸಹಾನುಭೂತಿ ತೋರಿಸುತ್ತಾ, ಮಗಳೇ, ಜಗತ್ತು ತುಂಬಾ ಕೆಟ್ಟದು, ಆದರೆ ಚಿಂತಿಸಬೇಡ, ನಾನು ನಿನಗೆ ಸಹಾಯ ಮಾಡಬಲ್ಲೆ ಎಂದನು.
ವನ್ಯ ಮುಗ್ಧ ಹುಡುಗಿ, ಅವಳಿಗೆ ಈ ಪ್ರಪಂಚದ ಸುಳ್ಳು ಸತ್ಯದ ಬಗ್ಗೆ ಅರಿವಿರಲಿಲ್ಲ. ಅವಳು ನಗುತ್ತಾ ಹೇಗೆ ಬಾಬಾ ಎಂದು ಕೇಳಿದಳು. ಡೋಂಗಿ ಬಾಬಾ ನಗುತ್ತಾ, ಮಗಳೇ, ನಿನಗೆ ಸೈಕಲ್ ಬೇಕಾದರೆ ಹಣವೂ ಬೇಕಲ್ಲವೇ? ನಾನು ನಿನ್ನನ್ನು ಅಂತಹ ಸ್ಥಳಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಅಲ್ಲಿ ತುಂಬಾ ಜನರು ಬರುತ್ತಾರೆ, ಅವರು ನಿನಗೆ ಸೈಕಲ್ಗೆ ಹಣ ಕೊಡುತ್ತಾರೆ, ನೀನು ಸೈಕಲ್ ಖರೀದಿಸಬಹುದು ಎಂದನು. ವನ್ಯಾಳ ಮನಸ್ಸಿನಲ್ಲಿ ಸೈಕಲ್ಗಾಗಿ ಬಹಳಷ್ಟು ಕನಸುಗಳಿದ್ದವು. ಆದ್ದರಿಂದ ಅವಳು ಸಂತೋಷದಿಂದ ಬಾಬನೊಂದಿಗೆ ಹೋಗಲು ಸಿದ್ಧಳಾದಳು. ಡೋಂಗಿ ಬಾಬಾ ಅವಳನ್ನು ಮಹಾಕುಂಭಕ್ಕೆ ಕರೆದೊಯ್ಯಲು ಸಿದ್ಧನಾದ. ಈ ಹುಡುಗಿಯಿಂದ ಭಿಕ್ಷೆ ಬೇಡಿಸಿ ಆನಂತರ ಅವಳನ್ನು ಉತ್ತಮ ಬೆಲೆಗೆ ಮಾರೋಣ ಅಂದುಕೊಂಡ. ಡೋಂಗಿ ಬಾಬಾ ವನ್ಯಾಳ ಕೈ ಹಿಡಿದು ಪ್ರಯಾಗ್ರಾಜ ಮಹಾಕುಂಭದ ಕಡೆಗೆ ಹೆಜ್ಜೆ ಹಾಕಿದ. ರಾತ್ರಿ ಕಳೆಯುತ್ತಿತ್ತು. ದಾರಿಯಲ್ಲಿ ನಿರ್ಜನ ರಸ್ತೆಗಳು, ತಂಪಾದ ಗಾಳಿ, ಮಿಂಚು ಹುಳಗಳು ಅವರನ್ನು ಆವರಿಸಿದ್ದವು. ವನ್ಯಾಗೆ ಮನೆಯ ನೆನಪು, ಅಪ್ಪ ಅಮ್ಮನ ಜ್ಞಾಪಕವಾಗುತ್ತಿದ್ದರು. ಬಾಬಾನ ಸಿಹಿ ಮಾತುಗಳು ಅವಳನ್ನು ಮರೆಸುತ್ತಿದ್ದವು. ಏನು ಅರಿಯದ ಮುಗ್ಧ ಹುಡುಗಿ ಆ ಡೋಂಗಿ ಬಾಬನ ಹೆಜ್ಜೆಗಳನ್ನು ಅನುಸರಿಸುತ್ತಾ ಹೋದಳು. ಕೆಲವು ಗಂಟೆಗಳ ಪ್ರಯಾಣದ ನಂತರ ವನ್ಯಾಗೆ ಹಸಿವಾಗಲು ಆರಂಭಿಸಿತು. ಅವಳು ಮುಗ್ಧತೆಯಿಂದ, ಬಾಬಾ ನನಗೆ ತುಂಬಾ ಹಸಿವಾಗಿದೆ ಎಂದು ಹೇಳಿದಳು. ಡೋಂಗಿ ಬಾಬಾಗೆ ಕೋಪ ಬಂದರೂ ಸಹಿಸಿಕೊಂಡು ನಗುತ್ತಲೇ ಒಂದು ಸಣ್ಣ ಡಾಬಕ್ಕೆ ಕರೆದುಕೊಂಡು ಹೋಗಿ ಆಹಾರದಲ್ಲಿ ಯಾವುದೋ ಮಾದಕ ವಸ್ತುವನ್ನು ಬೆರೆಸಿ ವನ್ಯಾಳಿಗೆ ತಿನ್ನಲು ಕೊಟ್ಟನು. ಏನನ್ನು ಯೋಚಿಸದೆ ಆಹಾರವನ್ನು ತಿಂದ ವನ್ಯ ಕೆಲವೇ ನಿಮಿಷಗಳಲ್ಲಿ ಅವಳ ಕಣ್ಣುಗಳು ತೇಲತೊಡಗಿದವು. ತಲೆ ತಿರುಗಲು ಪ್ರಾರಂಭಿಸಿತು. ಹಾಗೆ ನಿದ್ದೆಗೆ ಜಾರಿದಳು. ಮತ್ತೆ ಕಣ್ಣು ತೆರೆದಾಗ ಆಕೆಯ ಸುತ್ತಲೂ ಜನಸಂದಣಿ, ಸಾಧು ಸಂತರ ಗುಡಾರಗಳು, ಗಂಗಾ ನದಿಯಲ್ಲಿ ಸ್ನಾನ ಮಾಡುವ ಭಕ್ತರು ಮತ್ತು ಸಾವಿರಾರು ಜನರು ಅಕ್ಕಪಕ್ಕದಲ್ಲಿ ತಿರುಗಾಡುತ್ತಿದ್ದಾರೆ. ಅಲ್ಲಲ್ಲಿ ಭಜನೆ ಕೀರ್ತನೆಗಳು ನಡೆಯುತ್ತಿವೆ. ಅದನ್ನು ನೋಡಿದ ವನ್ಯ ಒಂದು ಕ್ಷಣ ಬೆಚ್ಚಿ ಬಿದ್ದಳು. ಅವಳಿಗೆ ಭಯವಾಗಿ, ಬಾಬಾ ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಬಂದಿದ್ದೀರಾ ಎಂದು ಆ ಡೋಂಗಿ ಬಾಬನನ್ನು ಕೇಳಿದಳು. ಅವನು ಕೋಪದಿಂದ, ಇದು ಮಹಾಕುಂಭ, ಈಗ ನೀನು ನಿನ್ನ ಕೆಲಸಕ್ಕೆ ಹೋಗು ಎಂದನು. ವನ್ಯ ಹೆದರುತ್ತಾ, ಯಾವ ಕೆಲಸ ಬಾಬಾ ಎಂದು ಕೇಳಿದಳು. ನೀನು ಅಲ್ಲಿ ಕುಳಿತುಕೊಂಡು ಕೈಚಾಚಿ ಅಳಲು ಪ್ರಾರಂಭಿಸು, ನಿನಗೆ ತುಂಬಾ ಹಣ ಸಿಗುತ್ತದೆ ಎಂದನು. ಆಗ ವನ್ಯ, ಇಲ್ಲ ಬಾಬಾ, ನನಗೆ ಭಯ ಆಗುತ್ತಿದೆ, ಅಪ್ಪ ಅಮ್ಮನ ನೆನಪಾಗುತ್ತಿದೆ, ನಾನು ಮನೆಗೆ ಹೋಗುತ್ತೇನೆ, ನನ್ನನ್ನು ಬಿಡಿ ಎಂದು ಅಳಲು ಮುಂದಾದಳು. ಡೋಂಗಿ ಬಾಬಾನ ನಿಜವಾದ ರೂಪ ಈಗ ಹೊರಬಂದಿತ್ತು. ಅವನು ಕೋಪದಿಂದ ಅವಳ ಕೈಯನ್ನು ಹಿಡಿದು ಹಲ್ಲು ಕಡಿಯುತ್ತಾ, ನಾನು ಹೇಳಿದಂತೆ ಮಾಡು, ಇಲ್ಲದಿದ್ದರೆ ನಿನ್ನನ್ನು ಸಾಯಿಸಿ ಬಿಡ್ತೀನಿ ಎಂದು ಗದರಿಸಿದ. ಅವನ ಕೋಪವನ್ನು ನೋಡಿ ಹೆದರಿದ ವನ್ಯ ನಡುಗುತ್ತಾ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅವಳು ಬಲವಂತವಾಗಿ ಒಂದು ದೇವಾಲಯದ ಹೊರಗೆ ಕುಳಿತು ಅಳುತ್ತಾ ಕೈಗಳನ್ನು ಚಾಚಿದಳು. ಕೆಲವು ಭಕ್ತರು ಅವಳಿಗೆ ಹಣ ಕೊಡಲು ಪ್ರಾರಂಭಿಸಿದರು. ವನ್ಯ ಕಣ್ಣುಗಳಲ್ಲಿ ಕಣ್ಣೀರು ಹರಿಯುತ್ತಿದೆ. ಯಾವ ಸೈಕಲ್ಗಾಗಿ ಮನೆಯಿಂದ ಹೊರಟು ಬಂದಿದ್ದಳೋ ಅದರ ಫಲವನ್ನು ಈಗ ಅನುಭವಿಸುತ್ತಿದ್ದಾಳೆ. ಅಪ್ಪ ಅಮ್ಮನ ಬೆಲೆ ಏನು ಅನ್ನೋದು ಅರ್ಥವಾಗುತ್ತಿದ್ದರು. ಅವರ ಪ್ರೀತಿ ವಾತ್ಸಲ್ಯ ಇವಾಗ ಗೊತ್ತಾಗುತ್ತಿದ್ದರು. ಹೆತ್ತವರನ್ನು ನೋಡಲು ಆಗುತ್ತಿಲ್ಲ. ತಾನು ಮನೆ ಬಿಟ್ಟು ಹೊರಬಂದ ತಪ್ಪಿಗೆ ಭಿಕ್ಷೆ ಬೇಡುವುದು ತಪ್ಪುತ್ತಿಲ್ಲ.
ಮೂರು ದಿನಗಳು ಕಳೆದು ಹೋದವು. ವನ್ಯ ಸ್ಥಿತಿ ತುಂಬಾ ಹದಗೆಟ್ಟಿತ್ತು. ಅವಳು ಭಿಕ್ಷೆ ಬೇಡಿ ಬೇಡಿ ತುಂಬಾ ದಣಿದು ದುರ್ಬಲಳಾಗಿ ಕುಗ್ಗಿ ಹೋದಳು. ಆಕೆ ಮನೆ ಬಿಟ್ಟು ಬಂದು ಐದು ದಿನಗಳು ಕಳೆಯಿತು. ಅವಳ ತಾಯಿ ಮತ್ತು ತಂದೆಯ ಸ್ಥಿತಿ ದಯನೀಯವಾಗೋಯಿತು. ವನ್ಯ ತಾಯಿ ಪ್ರತಿಕ್ಷಣ ಅಳುತ್ತ ಊಟವನ್ನು ಬಿಟ್ಟಿದ್ದಳು. ಗಂಡ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರೂ ಸಹ ವನ್ಯಳ ಯಾವುದೇ ಸುಳಿವು ಸಿಗಲಿಲ್ಲ. ವನ್ಯಳ ತಂದೆ ತಾಯಿಗೆ ಮಗಳು ಎಂದಿಗೂ ಹಿಂತಿರುಗಿ ಬರುವುದಿಲ್ಲ ಅಂತೆನಿಸತೊಡಗಿತು. ಅದೇ ಯೋಚನೆಯಲ್ಲಿ ವನ್ಯ ತಾಯಿ ಹಾಸಿಗೆ ಹಿಡಿದಳು. ಕಣ್ಣುಗಳಲ್ಲಿ ಕಣ್ಣೀರು, ಹೃದಯದಲ್ಲಿ ನೋವು. ನನ್ನ ಮಗಳು ವನ್ಯ ಈ ಸಮಯದಲ್ಲಿ ಎಲ್ಲಿದ್ದಾಳೋ, ಹೇಗಿದ್ದಾಳೋ, ಯಾವ ಸ್ಥಿತಿಯಲ್ಲಿದ್ದಾಳೋ ಅನ್ನುವ ಪ್ರಶ್ನೆ ಆಕೆಯನ್ನು ಸುಟ್ಟು ಹಾಕುತ್ತಿತ್ತು. ಆಯಾಸ ಮತ್ತು ನೋವಿನ ನಡುವೆ ತಾಯಿ ಗಾಢ ನಿದ್ರೆಗೆ ಜಾರಿದಳು. ಆಗ ಅವಳ ಕನಸಿನಲ್ಲಿ ಸಾಕ್ಷಾತ್ ಆ ಪರಮಶಿವನೇ ಪ್ರತ್ಯಕ್ಷನಾಗಿ ತನ್ನ ಗಂಭೀರ ಮತ್ತು ಕರುಣಾಮಯ ಧ್ವನಿಯಲ್ಲಿ, ಮಗಳೇ, ಮಹಾಕುಂಭಕ್ಕೆ ಹೋಗು, ಅಲ್ಲಿ ನಿನಗೆ ನಿನ್ನ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಎಂದು ಹೇಳಿದರು. ತಾಯಿ ಬೆಚ್ಚಿಬಿದ್ದು ನಿದ್ದೆಯಿಂದ ಎದ್ದಳು. ಅವಳ ಹೃದಯ ವೇಗವಾಗಿ ಬಡಿಯತೊಡಗಿತು. ಇದು ಬರೀ ಕನಸಲ್ಲ, ದೇವರ ಸಂದೇಶ ಎಂದು ಅವಳಿಗೆ ಅನಿಸಿತು. ಬೆಳಿಗ್ಗೆ ಎದ್ದು ಅಳುತ್ತಾ ತನ್ನ ಗಂಡನ ಜೊತೆ, ರೀ, ನನಗೆ ಕೈಲಾಸಾಧಿಪತಿಯಾದ ಶಿವನು ನನ್ನ ಕನಸಿನಲ್ಲಿ ಬಂದು ದರ್ಶನ ನೀಡಿದರು. ನಮ್ಮ ಮಗಳು ವನ್ಯ ಮಹಾಕುಂಭದಲ್ಲಿದ್ದಾಳೆ ಎಂದು ಹೇಳಿದರು. ಅಲ್ಲಿಗೆ ಹೋಗೋಣ ನಡೀರಿ ಎಂದಳು. ಆಕೆಯ ಮಾತನ್ನು ಕೇಳಿದ ಗಂಡನಿಗೆ ಸ್ವಲ್ಪ ಕಸಿವಿಸಿಯಾದರೂ ಹೆಂಡತಿಯ ಮಾತುಗಳಲ್ಲಿ ಅಚಲವಾದ ನಂಬಿಕೆ ಹೊಮ್ಮುತ್ತಿತ್ತು. ಇದು ಕನಸಲ್ಲ, ದೇವರ ಆಜ್ಞೆಯಾಗಿರಬಹುದೆಂದು ಭಾವಿಸಿ ತಕ್ಷಣ ಪೊಲೀಸರನ್ನು ಸಂಪರ್ಕಿಸಿದರು. ನಾವು ಮಹಾಕುಂಭಕ್ಕೆ ಹೋಗಬೇಕು, ನಮ್ಮ ಮಗಳು ಅಲ್ಲಿದ್ದಾಳೆ ಎಂದು ಹೇಳಿದರು. ಪೊಲೀಸರು ಮೊದಲು ಆಶ್ಚರ್ಯಪಟ್ಟರು. ಆದರೆ ಮಹಾಕುಂಭದಲ್ಲಿ ಅನೇಕ ಮಕ್ಕಳು ಕಾಣೆಯಾಗುತ್ತಿದ್ದಾರೆ ಎಂಬ ಕಾರಣದಿಂದ ಅವರು ತಕ್ಷಣ ಸಿದ್ಧರಾದರು. ಕೂಡಲೇ ವನ್ಯ ತಂದೆ ತಾಯಿ ಹಾಗೂ ಪೊಲೀಸ್ ತಂಡ ಮಹಾಕುಂಭಕ್ಕೆ ಹೊರಟಿತು. ದಾರಿಯುದ್ದಕ್ಕೂ ವನ್ಯ ತಾಯಿ ದೇವರ ನಾಮ ಜಪಿಸುತ್ತಿದ್ದಳು. ಮಹೇಶ್ವರ, ಪರಮೇಶ್ವರ, ನನ್ನ ಮಗಳನ್ನು ರಕ್ಷಿಸು, ನಾವು ಅವಳನ್ನು ಕರೆದುಕೊಂಡು ಬರಲು ಬರುತ್ತಿದ್ದೇವೆ ಅನ್ನುತ್ತಾ ದೇವರ ಮೊರೆ ಹೋಗಿದ್ದರು. ಇತ್ತ ವನ್ಯ ಸ್ಥಿತಿ ಮತ್ತಷ್ಟು ಹದಗೆಟ್ಟು ಚಿತ್ರ ವಿಚಿತ್ರವಾಗಿ ಹೋಗಿತ್ತು. ಎಷ್ಟೆಂದರೆ ತನ್ನ ತಂದೆ ತಾಯಿಯ ಮುಂದೆ ಆಕೆ ತಿರುಗಾಡಿದರು ಆಕೆಯ ಗುರುತು ಸಿಗದಷ್ಟು ಬದಲಾಗಿ ಹೋಗಿತ್ತು. ವನ್ಯ ಕಣ್ಣುಗಳಲ್ಲಿ ಈಗ ಯಾವುದೇ ಭರವಸೆ ಇರಲಿಲ್ಲ. ಡೋಂಗಿ ಬಾಬನ ಸುಳಿಯಲ್ಲಿ ಸಿಲುಕಿದ ನಾನು ಜೀವಂತವಾಗಿರುತ್ತೇನೆ ಅಥವಾ ಹೆತ್ತವರನ್ನು ನೋಡುತ್ತೇನೆಂಬ ಯಾವುದೇ ಆತ್ಮವಿಶ್ವಾಸವಿರಲಿಲ್ಲ. ವನ್ಯ ತಂದೆ ತಾಯಿ ಮತ್ತು ಪೊಲೀಸರು ಮಹಾಕುಂಭಕ್ಕೆ ತಲುಪಿದ್ದಾಯಿತು. ಭಕ್ತರ ದಂಡು, ಸಂತರ ಪ್ರವಚನ, ಭಕ್ತರು ನದಿಯಲ್ಲಿ ಸ್ನಾನ ಮಾಡುತ್ತಿರುವುದು, ಎಲ್ಲೆಲ್ಲೂ ಭಜನೆ ಕೀರ್ತನೆಗಳ ಮಧುರ ಧ್ವನಿ ಮೊಳಗುತ್ತಿತ್ತು. ಅಂಥ ಜನಸಾಗರದಲ್ಲಿ ಕಳೆದು ಹೋದ ವನ್ಯಳನ್ನು ಹುಡುಕುವುದು ಸಾಮಾನ್ಯವಾದ ಯುದ್ಧವಾಗಿರಲಿಲ್ಲ. ಪೊಲೀಸ್ ಸಿಬ್ಬಂದಿಗಳು ಬೇರೆ ಬೇರೆ ತಂಡಗಳಾಗಿ ವಿಂಗಡಿಸಲ್ಪಟ್ಟು ವನ್ಯಗಾಗಿ ಹುಡುಕುತ್ತಿದ್ದರು. ಸ್ಪೀಕರ್ಗಳಲ್ಲಿ ವನ್ಯ ಕಾಣೆಯಾಗಿರುವ ಬಗ್ಗೆ ಘೋಷಣೆ ಮಾಡಲಾಗುತ್ತಿತ್ತು. ವನ್ಯ ತಾಯಿಯ ಕಣ್ಣೀರನ್ನು ತಡೆಯುವ ಯಾವುದೇ ಅಣೆಕಟ್ಟುಗಳಿರಲಿಲ್ಲ. ಸಿಕ್ಕ ಸಿಕ್ಕ ಭಕ್ತಾದಿಗಳನ್ನು ನಿಲ್ಲಿಸಿ ತನ್ನ ಮಗಳ ಫೋಟೋ ತೋರಿಸಿ ನನ್ನ ಮಗಳನ್ನು ಎಲ್ಲಾದ್ರೂ ನೋಡಿದ್ರಾ ಎಂದು ಕೇಳುತ್ತಾ ಹುಡುಕುತ್ತಿದ್ದಳು. ಪೊಲೀಸರ ಹುಡುಕಾಟ, ತಂದೆ ತಾಯಿಯರ ತಡಕಾಟ, ವನ್ಯಾಳ ಪರದಾಟ ನೋಡಿ ಆ ಶಿವನ ಹೃದಯ ಕರಗಿತೋ ಏನೋ, ವನ್ಯಾಳನ್ನು ಆಕೆಯ ತಂದೆ ತಾಯಿಯ ಬಳಿ ಸೇರಿಸುವ ಮನಸ್ಸು ಮಾಡಿದರು. ವನ್ಯ ತನ್ನ ಗುಡಿಸಲಿನಲ್ಲಿ ಅಳುತ್ತಾ ಕುಳಿತಿದ್ದಳು. ಅದೇ ಸಮಯದಲ್ಲಿ ಒಬ್ಬ ವೃದ್ಧ saadhu ನಡುಗುವ ಹೆಜ್ಜೆಗಳನ್ನಾಕುತ್ತಾ ಬಂದು ವನ್ಯ ಬಳಿ ಕುಳಿತರು.
ಆ ಸಾಧು ಕಣ್ಣುಗಳಲ್ಲಿ ದೈವಿಕ ಹೊಳಪು ಎದ್ದು ಕಾಣುತ್ತಿತ್ತು. ಅದು ಅವರ ಮುಖವನ್ನು ಬೆಳಗಿಸುತ್ತಿತ್ತು. ಅವರನ್ನು ನೋಡುತ್ತಿದ್ದರೆ ಎಲ್ಲ ನೋವುಗಳು ಮಾಯವಾದ ಹಾಗೆ, ನಮ್ಮ ಕಷ್ಟಗಳಿಗೆ ಮೋಕ್ಷ ಸಿಕ್ಕ ಹಾಗೆ ಅನಿಸುತ್ತಿತ್ತು. ಸಾಧುವು ಪ್ರೀತಿಯಿಂದ, ಮಗಳೇ, ನೀನು ಇಲ್ಲಿ ಏನು ಮಾಡುತ್ತಿದ್ದೀಯಾ ಎಂದು ಕೇಳಿದರು. ವನ್ಯ ದುಃಖದ ಧ್ವನಿಯಲ್ಲಿ, ನಾನು ಇಲ್ಲಿ ಬಲವಂತದಿಂದ ಭಿಕ್ಷೆ ಬೇಡುತ್ತಿದ್ದೇನೆ ಬಾಬಾ ಎಂದಳು. ವೃದ್ಧ ಸಾಧು ನಗುತ್ತಾ, ಬಾ, ನಿನ್ನ ನಿಜವಾದ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದರು. ವನ್ಯಾಗೆ ಯಾರೋ ತನ್ನವರೇ ಮಾತನಾಡುತ್ತಿರುವಂತೆ ಅನಿಸಿ ಖುಷಿಯಿಂದ ಸರಿ ಬಾಬಾ ಅಂದಳು. ವೃದ್ಧ ಸಾಧು ನಿಧಾನವಾಗಿ ವನ್ಯ ಕೈಯನ್ನು ಹಿಡಿದು ಕರೆದುಕೊಂಡು ಹೋದರು. ವನ್ಯಾಳ ತಂದೆ ತಾಯಿ ಇನ್ನೂ ಮಗಳ ಹುಡುಕಾಟದಲ್ಲೇ ತೊಡಗಿದ್ದರು. ಇದ್ದಕ್ಕಿದ್ದಂತೆ ವನ್ಯ ತಾಯಿಯ ದೃಷ್ಟಿ ಮುಂದೆ ಹೋಯಿತು. ಒಬ್ಬ ವೃದ್ಧ ಸಾಧು ತನ್ನ ಮಗಳ ಕೈ ಹಿಡಿದುಕೊಂಡು ಕರೆತರುತ್ತಿರುವುದನ್ನು ಅವಳು ನೋಡಿದಳು. ತನ್ನ ಮಗಳನ್ನು ಕಣ್ತುಂಬ ನೋಡಿದಾಗ ಕಿರುಚುತ್ತಾ ಓಡೋಗಿ ತನ್ನ ಮಗಳನ್ನು ತಬ್ಬಿಕೊಂಡು ಅಳಲು ಮುಂದಾದಳು. ತಂದೆಯ ಕಣ್ಣಲ್ಲಿ ಆನಂದ ಬಾಷ್ಪ, ಪೊಲೀಸರ ಕಣ್ಣಲ್ಲೂ ಕಣ್ಣೀರು ತುಂಬಿದೆ. ಸುತ್ತ ನಿಂತಿರುವ ಜನರು ತಾಯಿ ಮಗಳ ಪ್ರೀತಿಯನ್ನು ನೋಡಿ ಸಂತೋಷ ವ್ಯಕ್ತಪಡಿಸುತ್ತಿದ್ದಾರೆ. ತಾಯಿ ಮಗಳು ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಅಳುತ್ತಾ, ಮಗಳೇ, ನೀನು ಎಲ್ಲಿಗೆ ಹೋಗಿದ್ದೆ ಎಂದು ಕೇಳಿದಳು. ವನ್ಯ ಅಳುತ್ತಾ, ಅಮ್ಮ, ನನ್ನನ್ನು ಕ್ಷಮಿಸು, ಮನೆ ಬಿಟ್ಟು ಹೋಗುವುದು ಇಷ್ಟು ದೊಡ್ಡ ತಪ್ಪು ಎಂದು ನನಗೆ ತಿಳಿದಿರಲಿಲ್ಲ ಎಂದಳು. ತಂದೆ ತಾಯಿ ಇಬ್ಬರೂ ಮಗಳನ್ನು ಮುದ್ದಿಸಿ ವೃದ್ಧ ಸಾಧುವಿಗೆ ಧನ್ಯವಾದ ಹೇಳಲು ನೋಡಿದಾಗ ಅಲ್ಲಿ ಯಾರೂ ಕಾಣಲಿಲ್ಲ. ಆ ಸಾಧು ಮಾಯವಾಗಿದ್ದರು. ವನ್ಯ ತಾಯಿ ಹೇಳಿದಳು, ಇವರು ಸಾಮಾನ್ಯ ವ್ಯಕ್ತಿಯಲ್ಲ, ನನ್ನ ಕನಸಿನಲ್ಲಿ ಬಂದಿದ್ದ ಶಿವನ ರೂಪ ಈ ವೃದ್ಧ ಬಾಬಾನ ರೂಪ ಎರಡು ಒಂದೇ, ನನ್ನ ಮಗಳನ್ನು ರಕ್ಷಿಸಿದವರು ಶಿವನೇ ಎಂದಳು. ವನ್ಯಾಳ ತಂದೆ ತಾಯಿ ಮತ್ತು ಅಲ್ಲಿ ನಿಂತಿದ್ದವರೆಲ್ಲ ಆಕಾಶದ ಕಡೆ ಕೈ ಮುಗಿದು ಹರಹರ ಮಹಾದೇವ್ ಎಂದು ಜಯಘೋಷ ಮಾಡಿದರು. ವನ್ಯ ಸಿಕ್ಕಿದ ತಕ್ಷಣ ಪೊಲೀಸರು ಎಚ್ಚೆತ್ತುಕೊಂಡರು. ಒಬ್ಬ ಪೊಲೀಸ್ ಅಧಿಕಾರಿ ಮೃದು ಧ್ವನಿಯಲ್ಲಿ, ಮಗಳೇ, ನಿನ್ನನ್ನು ಇಲ್ಲಿಗೆ ಯಾರು ಕರೆದುಕೊಂಡು ಬಂದರು ಎಂದು ಕೇಳಿದರು. ಒಬ್ಬ ಸಾಧು ಬಾಬಾ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದರು. ಅವರು ನನಗೆ ಸೈಕಲ್ ಸಿಗುತ್ತದೆ ಎಂದು ಹೇಳಿದರು. ಆದರೆ ಅವರು ನನ್ನಿಂದ ಭಿಕ್ಷೆ ಬೇಡಲು ಪ್ರಾರಂಭಿಸಿದರು. ಅವರು ತುಂಬಾ ಕೆಟ್ಟ ವ್ಯಕ್ತಿ ಎಂದಳು. ಮಾತುಗಳನ್ನು ಕೇಳಿದ ಪೊಲೀಸರ ಮುಖ ಕೆಂಪೇರಿತು. ವನ್ಯಳನ್ನು ಕರೆದುಕೊಂಡು ಆ ಡೋಂಗಿ ಬಾಬಾ ಇದ್ದ ಗುಡಾರಕ್ಕೆ ಹೋದರು. ಅಲ್ಲಿ ತಲುಪಿದ ತಕ್ಷಣ ಪೊಲೀಸರಿಗೆ ಇನ್ನೂ ಅನೇಕ ಮುಗ್ಧ ಹುಡುಗಿಯರು ಕಾಣಿಸಿದರು. ಅವರು ಹೆದರಿ ನಡುಗುತ್ತಿದ್ದರು. ಪೊಲೀಸರು ಒಳಗೆ ನುಗ್ಗಿದ ತಕ್ಷಣ ಡೋಂಗಿ ಬಾಬಾ ಓಡಿ ಹೋಗಲು ಪ್ರಯತ್ನಿಸಿದ. ಆದರೆ ಪೊಲೀಸರು ಅವನನ್ನು ಸುತ್ತುವರೆದರು. ಪೊಲೀಸರು ಡೊಂಗಿಗೆ, ಯಾರ್ ನೀನು, ಈ ಮಕ್ಕಳ ಜೊತೆ ಏನ್ ಮಾಡ್ತಿದ್ದೀಯಾ ಎಂದು ಕೇಳಿದರು. ಅವನು ನಗುತ್ತಾ, ನಾನು ಈ ಮಕ್ಕಳ ಸೇವೆ ಮಾಡುತ್ತಿದ್ದೇನೆ ಅಷ್ಟೇ ಎಂದನು. ಒಂದು ಕ್ಷಣ ಪೊಲೀಸರಿಗೆ ಅನುಮಾನ ಬಂದು ವನ್ಯ ಕಡೆ ತಿರುಗಿ ನೋಡಿದರು. ತಂದೆ ತಾಯಿ ಪಕ್ಕದಲ್ಲಿದ್ದರು. ಡೊಂಗಿ ಬಾಬನನ್ನು ನೋಡಿದ ತಕ್ಷಣ ವನ್ಯ ಹೆದರಿ ಹಿಂದೆ ಸರಿದಳು. ನಂತರ ಧೈರ್ಯದಿಂದ, ಹೌದು, ಇವನೇ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದ ಬಾಬಾ ಎಂದಳು. ಅಷ್ಟನ್ನು ಕೇಳಿ ಪೊಲೀಸರು ಡೊಂಗಿ ಬಾಬಾನನ್ನು ಜೋರಾಗಿ ಬಾರಿಸಿ ಅವನಿಗೆ ಕೈಗೆ ಕೋಳ ಹಾಕಿದರು. ಪೊಲೀಸರು ಗುಡಾರವನ್ನು ಶೋಧಿಸಿದಾಗ ಅವರಿಗೆ ಇನ್ನೂ ಅನೇಕ ಮುಗ್ಧ ಹುಡುಗಿಯರು ಸಿಕ್ಕರು. ಅದನ್ನು ನೋಡಿದ ಅಧಿಕಾರಿ ತಕ್ಷಣವೇ ಆದೇಶಿಸಿದರು, ಈ ಎಲ್ಲ ಹುಡುಗಿಯರನ್ನು ಅವರ ತಂದೆ ತಾಯಂದಿರಿಗೆ ಒಪ್ಪಿಸಿ ಈ ಡೊಂಗಿ ದರಿದ್ರ ಬಾಬಾನನ್ನು ಜೈಲಿಗೆ ಹಾಕಿ ಎಂದರು.
ಪೊಲೀಸರು ಬಾಬಾನನ್ನು ಕರೆದುಕೊಂಡು ಹೋಗುತ್ತಿದ್ದಾಗ ಜನರೆಲ್ಲರೂ ಹರಹರ ಮಹಾದೇವ್ ಶಂಭೋ ಶಂಕರ ಎಂದು ಘೋಷಣೆ ಕೂಗಿದರು. ಇದೆಲ್ಲವನ್ನೂ ನೋಡಿದ ವನ್ಯಾಗೆ ನಾನು ಮನೆ ಬಿಟ್ಟು ಬಂದು ತಪ್ಪು ಮಾಡ್ದೆ, ನನ್ನ ತಂದೆ ತಾಯಿಯ ಮನಸ್ಸನ್ನು ನೋಯಿಸಿಬಿಟ್ಟೆ ಎಂದು ತನ್ನ ತಂದೆ ತಾಯಿಗೆ ಕ್ಷಮೆ ಯಾಚಿಸಿದಳು. ಮನೆ ಬಿಟ್ಟು ಹೊರಬಂದ ವನ್ಯಾಗೆ ಭಿಕ್ಷೆ ಬೇಡಿಸಿ ತನ್ನ ತಪ್ಪಿನ ಅರಿವನ್ನು ಮೂಡಿಸಿದ. ಮಕ್ಕಳನ್ನು ಎತ್ಕೊಂಡೋಗಿ ಮಾರುತ್ತಿದ್ದ ಡೋಂಗಿ ಬಾಬಾನ ಸರ್ವನಾಶ ಮಾಡಿದ. ದೇವರು ಯಾವ ರೂಪದಲ್ಲಿ ಹೇಗೆ ಬಂದು ನಮಗೆ ಸಹಾಯ ಮಾಡುತ್ತಾನೋ ಬಲ್ಲವರಾರು ಅಂತ ಹೇಳುತ್ತಾ ವಂದನೆಗಳು.